ಲೇ, ಏನು ಹೇಳಿದ್ರ? ನಿನ್ ರಕ್ತ ಆತದಂತೆನಾ? ಲೇ, ಇಲ್ಲಂತಲೇ. ಮಾವು, ನೀನೇನಕ್ಕಮ್ಮ ಬರಕ್ ಹೋಗಿದ್ದು?
ಯಾಕ ಬರ್ಕುಡ್ದು? ಯಾಕೆ ಬರ್ಕುಡ್ದು ಹೇಳ.
ಏನ್ರಪ್ಪ, ರಕ್ತದ ವ್ಯವಸ್ಥೆ ಮಾಡ್ರಿ, ಇಲ್ಲಿ ನಮಗೂ ಸಿಗ್ತಾ ಇಲ್ಲ. ಓ, ಮಾಡಿದ್ವಿ ಮಾಡಿದ್ವಿ ಅಮ್ಮ. ನಡಮ್ಮ, ನಡಿ ನಡಿ.
ಎಲ್ಗ ನಡೆಯೋದು?
ಏ, ರಕ್ತ ರಕ್ತ ನಿಂದು ಟೆಸ್ಟ್ ಮಾಡ್ತಾರಂತೆ, ನಡಿಯಮ್ಮ.
ಏ ಹೋಗಲೇ ಹೋಗ, ನಂಗೆ ಯಾವ ರಕ್ತನೂ ಬೇಡ. ನನಗೆ ಯಾವ ಏನು ಕಲೆ ಅದೇ ರಕ್ತ ಟೆಸ್ಟ್ ಮಾಡಕ್ಕ?
ಅಯ್ಯೋ, ಬಿ ಪಿನು ಶುಗರು ಏನೇನು ಅದೇ ನೋಡ ನಡಿಯೇ. ಏ ನಡಿಯಮ್ಮ, ಬಿ ಪಿ ಶುಗರು ಇಲ್ಲ ಅಂತಂದ್ರೆ ನೀನು ಆ ಫೋಟೋನ ಟಿ ವಿನಾಗ ಪೇಪರಾಗ ಹಾಕ್ತಾರಂತೆ, ನಡಿಯೇ.
ಹೌದೇನಾ?
ಹ್ಞೂ, ನೀನು ನಡಿ. ಸಾರ, ಅಯ್ಯೋ, ಈ ಅಮ್ಮನ ರಕ್ತ ತಗೊಳ್ರಿ. ಏ, ವಯಸ್ಸಾಗೈತಲ್ಲಪ್ಪ. ಅದೇ ಅದೇ ವಯಸ್ಸಾಗೋದು, ಇನ್ನೇನು ಕೆಲ್ಸಕ್ಕೆ ಬರಲ್ಲ ಅಮ್ಮನ, ತಕೊಂಬಿಡ್ರಿ ರಕ್ತ.
ಲೇ, ಯಾಕ ಹಿಂಗೆ ಹೇಳ್ತಾ ಇದೆಯಾ?
ಓ, ನೀನು ಅಲ್ಲಿ ನಿಂತ್ಕೊಂಬ ಕಲ್ದಿರ, ನಾನು ಹೇಳ್ದಂಗೆ ಕೇಳಮ್ಮ ನೀನು.
ಅಬ್ಬಬ್ಬಾ, ಏನಾಯ್ತು?
ಇಷ್ಟೇ ಇಷ್ಟು ತಕೊಂತಾರೆ ಅಷ್ಟೇ.
ಅಬ್ಬಬ್ಬಬ್ಬ, ಸುರು ಅನ್ಬಿಡ್ತಪ್ಪ.
ಕೈ ಹಂಗೆ ಮುಚ್ಕೊಳ್ರಿ ಮುಚ್ಕೊಳ್ರಿ. ನೋಡಿ, ಇಷ್ಟೇ. ಹ್ಞೂ.
ಇಷ್ಟೇನಾ? ಹ್ಞೂ ಸರಿ.
ಅಷ್ಟೇ ಆಗೋಯ್ತು.
ಅಬ್ಬಬ್ಬ, ಬಂದೋಯ್ತದ್ಲೆ.
ಏಳು ವರ್ಷ ಅಷ್ಟೇ ಬಿಡಮ್ಮ, ಸರತ್ತದೆ.
ಇವ್ರು ಯಾರು ಬಂದಿಲ್ಲೇನೋ? ಸಂಡಿಗೆ ಇವಳು ರೂಪಾಯಿ ಎಲ್ಲ ನಾನು.
ನಾವೇ ನಡೀರಮ್ಮ ಮನೆಕ, ಇಲ್ಲ ಆಸ್ಪತ್ರೆಗೆ ಹೆಂಗ್ಸ್ರಿಗೆ ಏನು ಕೆಲಸ ಅಂತ ಮಗು ಬೇರೆ ಅಳ್ತಾ ಇತ್ತು, ಕಳ್ಸಿದ್ರು. ಇವಾಗ ಹೋದ್ರು ಇಬ್ರು.
ಹಲೋ, ಆ ಬಿತ್ರಿಗಳು ಏನ್ಕೋ ಕಳ್ಸಿದ್ದು? ಅವ್ರ ಗಂಡವ್ರನ್ನ ಅವ್ರು ನೋಡ್ಕೊಂತ ಇದ್ರು. ಹಾಂ, ನಾನು ಸತ್ತವ್ರ ಬದುಕೋರು ಅಂತ ನೋಡ್ಕೊಂಡು ಹೋಗಿ ಬನ್ನಿ. ನನ್ನ ಗಂಡನ ಅನುವಾದ ಮಾತುಗಳಂದವ್ರು ಇವರು ಇಬ್ರು. ಇನ್ನೆಂತ ಗತಿ ಬರ್ತದೆ, ಇನ್ನೆಂತ ಗತಿ ಬರ್ತದೆ ಹೇಳಿ ಇವ್ರಕ? ಅವ್ರನ್ನ ಯಾಕೆ ಕಳ್ಸಕ್ ಹೋಗಿದ್ವಾ?
ಮಾ ಮಗು ಅದ ಪಾಪ, ಎಳೆ ಮಗು. ಹ್ಞೂ, ಆ ಮಗುನ ಹಾಕೊಂಡು ಈ ಹಾಸ್ಪಿಟ್ಲಾಗೆ ಯಾಕೆ ಇರೋದು? ಹಾಂ, ಸುಮ್ಮನೆ ಎಲ್ಲ ನೋಡ್ಕೊಳ್ಳಿ ಪಾಪ, ಏನು ಮಾಡೋಕ್ಕಾಗ್ತದೆ. ಸರ್, ಏ ಸರ್, ಇವಾಗ ಬ ರಕ್ತ ಕೊಟ್ರಲ್ಲ, ಅವ್ರದ್ದು ರಕ್ತ ಮ್ಯಾಚ್ ಆಗ್ತದೆ ಸರ್. ಹೌದಾ? ನಮ್ಮ ಅಮ್ಮನ ಸೂಪರು ಸಾರು. ಹ್ಞೂ, ತಗೊಳ್ಳಿ ತಗೊಳ್ಳಿ, ಎಷ್ಟು ಬೇಕಷ್ಟು ತಗೊಂತಾರ್ರಿ ರಕ್ತನ. ಕರ್ಕೊಂಬನ್ನಿ ಸರ್ ಅವ್ರನ್ನ. ಅಮ್ಮ ನಡಿ, ರಕ್ತ ಅಂತ ಕೊಡು ನಡಿ.
ಹಾಂ, ಎಂತ ಮಾತು ಹೇಳ್ಬಿಟ್ಟೆ ನೀನು? ನಾನು ಕೊಡಲ್ಲಪ್ಪ ರಕ್ತ. ಹ್ಞೂ, ನಾನೇ ಕೊಳ್ಳೆ.
ಮೋ, ನಿಂಗೆ ತಿಳಿಯಲ್ಲಮ್ಮ ಏನು, ನಿನ್ನ ಫೋಟ ಟಿ ವಿನಾಗ ಪೇಪರಾಗ ಎಲ್ಲ ಬಂದ್ಬಿಡ್ತದಮ್ಮ. ಅಲ್ಲೇನ ದೊಡನೆ ಬರಲಿ ಇಲ್ಲಿ. ಏಯ್ ಬೇಡ ಸುಮ್ಮನೆ, ಅಮ್ಮನ ವಯಸ್ಸಾಗದೆ ಏನು ಹೆಚ್ಚು ಕಮ್ಮಿ ಆಗತ್ತೋ? ಏನೂ ಆಗಲ್ಲ ಕದಿರಲೇ, ಗಟ್ಟು ಮುಟ್ಟಿಗೆ ಅವಳೆ ನಮ್ಮ ಅಮ್ಮನು, ಏನಾಗಲ್ಲ. ಏ ತಿರ್ಗಿ ಏನು ಹೆಚ್ಚು ಕಮ್ಮಿ ಆಗತ್ತಾ? ಏನೂ ಆಗಲ್ಲ ಕಲ್ದಿರಲೇ. ಇವಾಗ ಅಮ್ಮನ ಏನು ಏನು ಕೆಲಸ ಮಾಡಬೇಕು? ಕುತ್ಕೊಂಡಿರ್ತವೆ ಇರಲಿ ರಕ್ತ ಕೂಡೋವರೆಗೂ. ಹಾಂ, ಇವಾಗ ಒಂದು ಎರಡು ಬಾಟ್ಲು ಕೊಟ್ಟರೆ ಏನೂ ಆಗಲ್ಲ, ಸುಮ್ಮನೆ.
ಏನಾದ ಇಬ್ರು ಪಿಸ್ ಪಿಸ್ ಅಂತ ಇರೋದ?
ಹಂಗೇನಿಲ್ಲಮ್ಮ, ಅವ್ನು ಹೇಳ್ತಾವನೆ ನಾನು ಕೊಡ್ತೀನಿ ರಕ್ತ, ನಂದು ಫೋಟೋ ಹಾಕ್ಸು, ಆಮೇಲೆ ದುಡ್ಡು ಕೊಡ್ತಾರೆ ಅಂತೀಯ, ಪೇಪರಾಗ ನನ್ನ ಫೋಟೋನ ಹಾಕ್ಸು ಅಂತ ಹೇಳ್ತಾವನೆ. ನಾನು ಬೇಡ ಕಲ್ದಿರಾ, ನಮ್ಗಿನ್ನ ವಯಸ್ಸದೆ, ನಾವು ನಿಧಾನವಾಗಿ ಹಾಕ್ಸ್ಕೊಳ್ಳೋಣ, ಅಮ್ಮನ್ಕ ವಯಸ್ಸಾಗದೆ, ಫೋಟೋ ಟಿ ವಿನಾಗ ಪೇಪರಾಗ ಬರಲಿ ಅಂತ ಹೇಳ್ತಾ ಇದ್ದೀನಮ್ಮ. ಅಷ್ಟೇ ಅಮ್ಮ, ಅಷ್ಟು ಬಿಟ್ಟರೆ ಬೇರೆ ಇನ್ನೇನು ಹೇಳ್ತಾ ಇಲ್ಲಮ್ಮ.
ಏನಾ ಲೇ ಮುಚ್ಚಿನ ಮಗನೇ ಶಿವ, ಏನಾ ನನ್ನ ಗಂಡಕ್ಕೆ ಆಡಬಾರ್ದು ಮಾತುಗಳು ಆಡ್ತೀರಂತೆ ನೋಡಿದ್ರೇನಾ? ಹಾಂ, ಇವಾಗಿನ ಕಾಲದಾಗ ರೊಟ್ಟಿ ತಿರುವಾಗ್ತಂಗಂತಲೇ. ಮುಂಚೆ ಕಾಲದಾಗೆಲ್ಲ ಈ ಜನ್ಮದಾಗ ಮಾಡಿರೋ ಪಾಪ ಮುಂದಿನ ಜನ್ಮಕ್ಕೆ ಅನ್ಭವಿಸೋ ಅನ್ಭೋಗ್ತಾರಂತೆ. ಇವಾಗಿನ ಕಾಲದಾಗ ಹಂಗಿಲ್ಲ, ಇವಾಗ ಮಾಡಿದ್ದು ಇವಾಗೇ ಅನ್ಭೋಗಿಸ್ಬೇಕು. ನೋಡ್ದಾ? ಹಾಂ ದೊಡಮ್ಮ, ನಮ್ಮ ಅಪ್ಪನ ನೋಡ್ಬೇಕು ದೊಡಮ್ಮ, ನಮ್ಮ ಅಪ್ಪನ ಜೊತೆಗೆ ಮಾತಾಡ್ಬೇಕು. ಎಲ್ಲವನ್ನ ನಿಮ್ಮ ಅಪ್ಪನು ಏನು ಮರ್ಯಾದೆ ಕೊಟ್ಟಿದ್ಯಾ ನಿಮ್ಮ ಅಪ್ಪನ್ಕ?
ಏನು ಮರ್ಯಾದೆ ಕೊಟ್ಟಿದ್ಯಾ ನಿಮ್ಮ ಅಪ್ಪನ್ಕ? ಹಾ, ಅಪ್ಪನಿಲ್ಲ ಅಮ್ಮನಿಲ್ಲ ಅಂತ ಎದೆ ಮೇಲೆ ಹಾಕೊಂಡು ಸಾಕುದ್ನು. ಇವತ್ತು ಏನ ಬೆಲೆ ಕೊಟ್ರಿ ನೀವು?
ಕರ್ಕೊಂಡ್ ಬನ್ನಿಯಪ್ಪ, ಆಪ್ರೇಷನ್ ಟೈಮ್ ಆತೈತೆ. ಓ ಬಂದರು ಸಾರ್, ಬಂದರು, ನಡಿಯಮ್ಮ. ಮೌ ನಡಿಯಮ್ಮ ನೀನು, ನಡಿ.
ಯಾರ್ಕ ರಕ್ತ?
ಮೌ ಯಾಕೂ ಇಲ್ಲ, ನಡಿಯಮ್ಮ ನೀನು. ಸಾರ್ ತಕೊಳ್ಳಿ ತಕೊಳ್ಳಿ, ರಕ್ತ ತಕೊಳ್ಳಿ. ನೋಡಿಮ್ಮ, ಇಲ್ಲಿ ಬನ್ನಿ, ಇಲ್ಲಿ ಮಲ್ಕೊಳ್ಳಿ. ಮುಷ್ಟಿ ಬಿಗಿ ಮಾಡಿ ಅಮ್ಮ.
ಅಬ್ಬಬ್ಬಬ್ಬ ಸರ್, ನಿಧಾನ ಚುಚ್ಚ್ರಿ ಸರ್. ಇದೇನು ಸರ್? ಅಯ್ಯೋ ಕೈ ಹೋಯ್ತು.
ಆಗೋಯ್ತು ಆಗೋಯ್ತು ಆಗೋಯ್ತು, ಟೇಪ್ ಹಾಕ್ಬಿಡ್ತೀನಿ. ಹ್ಞೂ ಆಗೋಯ್ತು.
ಏನಕ್ಕೆ ಸರ್ ಈ ರಕ್ತ?
ಈ ರುದ್ರ ಅಂತ ಅವರಲ್ಲಮ್ಮ, ಅವ್ರ ತಲೆಗೆ ಆಪ್ರೇಷನ್ ಮಾಡಬೇಕು. ಅವ್ರಿಗೆ ಬ್ಲಡ್ ಕಡಿಮೆ ಐತೆ, ಅದಕ್ಕೋಸ್ಕರ ನಿಮ್ಮದು ತಗೊತಾ ಇರೋದಮ್ಮ.
ಏನು ಏನು ರುದ್ರನ್ಕ ನನ್ನ ರಕ್ತ ಕೊಡ್ತಾ ಇರೋದಾ?
ಹೌದಮ್ಮ, ಇವರಿಬ್ಬರದ್ದು ನೋಡಿದ್ವಿ, ಆಮೇಲೆ ಸಂಧ್ಯಾ ಅನ್ನೋ ಹುಡುಗಿದು ನೋಡಿದ್ವಿ, ಯಾಕೋ ಸೆಟ್ ಆಗಲಿಲ್ಲ. ನಿಮ್ಮ ರಕ್ತ ಅವ್ರ ರಕ್ತಕ್ಕೆ ಮ್ಯಾಚ್ ಆಗ್ತಾ ಇದೆಯಮ್ಮ.
ಸಾರ್, ಮಾನವಾಗಿ ಇಂಜೆಕ್ಷನ್ ತೆಗೆದೋ ಸರಿ, ಇಲ್ಲ ಅಂತಂದ್ರೆ ನಾನು ಆಸ್ಪತ್ರೆಗೆ ಗಲಾಟೆ ಮಾಡ್ಬಿಡ್ತೀನಿ. ತೆಗೀರಿ ಸರ್ ಇಂಜೆಕ್ಷನ್ನ, ತೆಗೀರಿ ಸರ್ ಸೂಜಿನ, ಇಲ್ಲ ಅಂತಂದ್ರೆ ನಾನು ಗಲಾಟೆ ಮಾಡ್ತೀನಿ ನೋಡ್ಕೊ.
ಒಂದ್ಸರಿ ಚುಚ್ಚಿದ ಮೇಲೆ ಅಷ್ಟೇನಮ್ಮ, ಮತ್ತೆ ಅದು ಬರಲ್ಲ. ಬ್ಲಡ್ ತಗೊತಾ ಇದ್ದೀನಿ, ಸುಮ್ಮನೆ ರೀ ಅಮ್ಮ, ಗಲಾಟೆ ಮಾಡಬೇಡಿ.
ಲೇ ಚಿಕ್ಕೋನೆ, ಸೂಜಿ ಕಿತ್ತಾಕ, ಕಿತ್ತಾಕಿ ಸೂಜಿನ. ನಾನು ಸುಮ್ಮನೆ ಇರೋಳಲ್ಲ ನೋಡ್ಕೊ ಚಿಕ್ಕೋನೆ.
ಮೌ ಆ ಸೂಜಿ ತೆಗಿಬೇಡ, ಸುಮ್ಮನೆ ಇರಮ್ಮ, ಏನೂ ಆಗಲ್ಲ, ಸುಮ್ಮನೆ ಇರುವ.
ನಾನು ಅವನಿಗೆ ರಕ್ತ ಕೊಡಲ್ಲ, ಕೊಡಲ್ಲ ಅಂದ್ರೆ ಕೊಡಲ್ಲ.
ಅದೇನು ನಮ್ಮಮ್ಮನ ರಕ್ತ ರುದ್ರನ್ ಮ್ಯಾಚ್ ಆಗ್ತಾ ಇರ್ತಾ? ನಮ್ಮಮ್ಮನ ರಕ್ತ ಅವನ ರಕ್ತ, ಹಾಂ ಏನಿದು ವಿಚಿತ್ರ. ಲೇ ಶಿಕೋನೆ ಬರ. ಏನ ಬನ್ನಿರಲೇ. ಯಮ್ಮನಿಗೆ ಒತ್ತಲಾಡ್ತಾಳೆ, ಕೈ ಹಿಡ್ಕೊಂಡಿದ್ದೀನಿ, ಆಮೇಲೆ ಕೈಗೆ ಊತ ಬಂದ್ಬಿಟ್ಟಾತ್ವಾ. ಇಟ್ಕೊಳ್ಳಿ ಇಟ್ಕೊಳ್ಳಿ ಇಟ್ಕೊಳ್ಳಿ, ಟೈಟಾಗಿ ಇಟ್ಕೊಳ್ಳಿ, ಬಿಡಬೇಡಿ.
ಅಯ್ಯ, ನಿಮ್ಮ ಆಟಿಗಳು ಹೋಗ, ನಿಮ್ಮ ಮಕ್ಕಳು ಮುಚ್ಚೋಗ, ನಿಮ್ಮ ಎದುರು ಬಿಟ್ಟೋಗ, ನಿಮ್ಗೇನ ಬಂದಿರೋದು ಮೋಸ ಮಾಡಿ ಅವನ್ಕ ನನ್ನ ರಕ್ತ ಕೊಡ್ತಾ ಇದ್ದೀರಲ್ವೋ?
ಮಾ ನಿನ್ನ ರಕ್ತ ಅವನ ರಕ್ತ ಹೆಂಗಮ್ಮ ಮ್ಯಾಚ್ ಆಯ್ತು?
ಯಾರ್ಕ ತೆಳೆದು, ಯಾರು ತೆಳೆದು? ನಾವು ಯಾರಿಗೆ ಮೋಸ ಮಾಡಿದ್ರು ಅವರೇ ಇವತ್ತು ನಮ್ಮ ಕಷ್ಟಕಾಲಕ್ಕೆ ಆದ್ರು ನೋಡಿ. ನಾನು ಅರ್ಥ ಮಾಡ್ಕೊಂತೀರ ಹೋದೆ ಇಷ್ಟಿನಿಂದ ದುಡ್ಡಿಗೆ ಆಸೆ ಪಟ್ಟು. ನಮ್ಮ ಅಣ್ಣವ್ರಿಬ್ಬರು ಎಷ್ಟು ಒಳ್ಳೆಯವ್ರು ನೋಡು, ಅವ್ರ ಮನ್ಸ್ತಾರ ನಮ್ಮ ಮನ್ಸು ಹಾಕಿಲ್ಲ. ಲೇ ಚಿಕ್ಕೋನೆ, ಇದೇನೋ ಹಿಂಗೆ ಎಳಿತಾ ಇದೆ. ಹತ್ತೋಡ ಹತ್ತೋಡ ಹತ್ತೋಡ, ಅದು ತುಂಬ ಬಿಡ್ತಲ್ಲ ಪ್ಯಾಕೆಟು.
ಇನ್ನೊಂದು ಐದು ನಿಮಿಷ ಇರಮ್ಮ, ಆಗೋಗ್ಬಿಡ್ತಮ್ಮ, ಆಗೋಗ್ಬಿಡ್ತು. ನಮಗೆ ಈ ಬ್ಲಡ್ ಗ್ರೂಪು ಸಿಗಲೇ ಇಲ್ಲಮ್ಮ ಆಂಟಿ. ಹ್ಞೂ ತುಂಬ ಕಡೆ ಹುಡುಕಿದ್ವಿ, ಸಿಗಲಿಲ್ಲ, ಅದಕ್ಕೆ ನಿಮ್ಮ ಮೇಲೆ ಪ್ರೆಷರ್ ಹಾಕಿದ್ದು. ಇವರು ಮೂರು ಜನನೂ ಕೊಟ್ಟರು, ಮೂರು ಜನನೂ ಮ್ಯಾಚ್ ಆಗಿಲ್ಲ ಆಂಟಿ. ನಿಮ್ಮ ಮಗನಿಗೆ ನೀವೇ ಕೊಟ್ಟರಲ್ಲ ಬ್ಲಡ್ಡು, ಪುಣ್ಯ ಬಿಡಿ.
ನನ್ನ ಮಗನಲ್ಲಪ್ಪ ಅವನು, ನನ್ನ ಸೌತಿ ಮಗನು.
ಹೌದಾ? ನಾ ಎಲ್ಲೋ ನೀವು ಅವ್ರ ತಾಯಿನೇನು ಅಂತ ಅಂದ್ಕೊಂಡಿದ್ದೆ, ರುದ್ರ ಅವ್ರ ತಾಯಿ.
ಅಲ್ಲ ಅಲ್ಲ ಅಲ್ಲ, ನನ್ನ ಸೌತಿ ಮಗನು. ಹ್ಞೂ, ನಾನೀಗ ಅವನ್ಗ ರಕ್ತ ಕೊಡ್ತಾ ಇರೋದು ಅಂತ ತಿಳಿದಿದ್ರೆ ನಾನು ಕೊಡ್ತಾನೆ ಇರಲಿಲ್ಲ.
ಹೋಗ್ಲಿ ಬಿಡಮ್ಮ, ಅದೇನೋ ಹೇಳ್ತಾರಲ್ಲ ರಕ್ತದಾನ ಮಹಾದಾನ ಅಂತ, ಪರವಾಗಿಲ್ಲ ಬಿಡಿ.
ಓ ತುಂಬ ತುಂಬ.
ಹಾಗೆ ಮಲ್ಕೊಳ್ಳಿ ಅಮ್ಮ, ಇನ್ನೊಂದು ಪ್ಯಾಕೆಟ್ ಚೇಂಜ್ ಮಾಡಿಬಿಡ್ತೀನಿ.
ಅಯ್ಯೋ, ನೀನು ನಗರು ಬಿತ್ತೋಗ ಹೋಗು, ನೀನು ಕೈ ಕರಿ ನಗರ ಕೊಚ್ಚ. ಇವಾಗ ಒಂದು ಪ್ಯಾಕೆಟ್ ತಗೊಂಡು ತಿರ್ಗಿ ಇನ್ನೊಂದು ಪ್ಯಾಕೆಟ್ ತಗೊಂತೀನಿ ಅಂತ ಇದೆಯಾ? ಇಲ್ಲ ಇಲ್ಲ, ನಾನು ಕೊಡಲ್ಲ ಅಂದ್ರೆ ಕೊಡಲ್ಲ ಅಷ್ಟೇ.
ಅಯ್ಯೋ ಹಂಗೆ ಅನ್ಬೇಡಿ, ಸುಮ್ಮನೆ ರೀ.
ಎಲ್ಲ ಈಕೊಂಬಿಡು, ನಾನು ಸತ್ಗಿತ್ತು ಹೋಗ್ಲಿ.
ಇಲ್ಲ ಇಲ್ಲ, ನೀವು ತುಂಬ ಹೆಲ್ತಿಯಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ, ನಿಮ್ಗೇನು ತೊಂದರೆ ಇಲ್ಲ, ಒಂದು ಬಿ ಪಿ ಇಲ್ಲ, ಒಂದು ಶುಗರ್ ಇಲ್ಲ, ಏನೂ ಇಲ್ಲ, ಆರಾಮಾಗಿದ್ದೀರಾ ನೀವು.
ಅಯ್ಯೋ ನೀನು ತೆಗಿಯಪ್ಪ, ನಾನು ಕೊಡಲ್ಲಪ್ಪ ರಕ್ತ ಇನ್ನ.
ಏ ಮಲ್ಕಮ್ಮ ಸುಮ್ಮನೆ, ಈ ಅಮ್ಮದೊಂದು ವಟವಟ ವಟವಟ ಅಂತ ಇರ್ತಾಳೆ.
ನಾನು ಇವ್ರು ಸತ್ತವ್ರ ಬದುಕೋರು ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದ್ರೆ ನಾನು ನಿಲ್ಕೊಂಡಿದ್ದೆಲ್ಲ ಶಿಕೋನೆ. ಇದನ್ನ ಬಿಚ್ಚಲಿರ, ನಿನ್ ಕದೆ ಇರ, ಪರ್ಕೆತ್ಕೊಂಡು ನಿಂದು ಬಿಡ್ತೀನಿರಾ. ಹೋಗ್ ಗುಂಡು ಡಾಕ್ಟ್ರೆ ತೆಗಿ.
ಅಯ್ಯೋ ನಿಮ್ಮ ಮಗನಿಗೆ ಎಲ್ಲ ಕೊಡ್ತಾ ಇರೋದು, ಸುಮ್ಮನೆ ಇರಮ್ಮ.
ನನ್ನ ಮಗನಲ್ಲಪ್ಪ ಅವನು, ನನ್ನ ಸೌತಿ ಮಗನು.
ಹೋ ಹೇಳಿದ್ದೆ ಹೇಳ್ತಾಳಮ್ಮ ನಮ್ಮ ಅಮ್ಮನ.
ದೀಪಾವಳಿ ದೀಪಾವಳಿ ದೋಯಿನ್ನ ನೀನಾನನಿ. ದೀಪಾವಳಿ ದೀಪಾವಳಿ ಗೋವಿಂದ ನೀನಾನನಿ. ನಮ್ಮಮ್ಮನ ತೌಡೆ ಕವಚ್ಚಿನಿ ಅಂತ ಓಲು ಇನ್ನ ಬಂದಲ್ಲ ಓ. ಹ್ಞೂ, ದಾನು ತಾನು ಇದಿರ ಆಟಕೊಂಡಿದ್ದೆ ನಾನು. ಅಯ್ಯ, ಎಂತ ಕೆತ್ತ ಮಾರಿ ಇನ್ನೋರು.
ಹ್ಞೂ ಹ್ಞೂ ಇದು ಕತೆ. ಇಲ್ಲಿದ್ದೀರಾ ನೀವು?
ದೀಪಾವಳಿ ದೀಪಾವಳಿ ಗೋವಿಂದ ನೀನಾನನಿ. ನಾನಾನನಿ ನಾನಾನನಿ. ಐ ಮಲಚಿ ಅಂತಲೂ.
ಏನು ಚೌಡಿ, ಚಿಕ್ಕ ಚೌಡಿ, ಇಲ್ಲಿದ್ದೀರಿ?
ಇದು ನಮ್ಮದೇ ಮನೆ. ಹ್ಞೂ, ನಾವು ಇಲ್ಲಿಗ ಬಂಬುತ್ತೀರಿ.
ಅಲ್ಲ, ಬೆಂಗಳೂರಾಗ ಇದ್ರಲ್ಲ ನಾವೆಲ್ಲನೂ, ಹೇಳ್ತೀರ ಕೇಳ್ತೀರಾ ಬಂದ್ಬಿಟ್ಟಿದ್ದೀರಲ್ಲ ನೀನು ನಿಮ್ಮ ಅಮ್ಮನು. ಯಾಕೆ ನಾನೇ ಕಾರ ಕರ್ಕೊಂಬರ್ತಾ ಇದ್ದಲ್ಲ?
ಮಲಚಿ ಅಂತಲೂ ನಮ್ಮಮ್ಮನು ಹ್ಮ್ ನೈಲಾಗ ಕರ್ಕೊಂಡು ಬಂಬುತ್ತಳು ನನ್ನನ್ನ. ಹ್ಞೂ, ಕೇಳಿತಾನೇ ಇದ್ದೇನೆ ನಾನು, ಕಕ ಹೋಗು ಕಕ ಹೋಗು ಅಂತ. ಜಾಣು ಜಾಣು ಅಂತ ಹ್ಞೂ ಓನು ಓನು ಅಂತ ಎತಾನೇ ಅವಳೆ ಮಲಚಿ ಅಂತಲೂ. ನೀನು ಬಂಬುತ್ತಿದ್ಯಾ ಇಲ್ಲಿಕ?
ಹ್ಞೂ, ಸುಮ್ಮನೆ ಇಲ್ಲಿಗೆ ಬಂದಿದ್ದೆ, ನೀನು ಇಲ್ಲಿದ್ದಲ್ಲ, ಅದಕ್ಕೆ ನೀನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ.
ಹ್ಞೂ, ಬಂಬುತ್ತೆ ಬಂಬುತ್ತೆ.
ಇನ್ನೇನು ಚಿಕ್ಕ ಚೌಡಿ ಸಮಾಚಾರ?
ಟಮಾಟ ಏನೂ ಇಲ್ಲ ಮಲಚಿ ಅಂಕಲು.
ಬ್ಯಾಗ್ ಇಟ್ಕೊಂಡಿದ್ರಲ್ಲ ನೀವು, ಎಲ್ಲಿ ಬ್ಯಾಗು?
ಬ್ಯಾಡು ಒಳಗ ಮುದ್ದೆ ಬಿದ್ದಾಳೆ ನಮ್ಮ ಅಮ್ಮನು. ಹ್ಞೂ, ಬ್ಯಾಡು ತೂತ ಆಟ ಒಳಗ ದುಡ್ಡು ಎಲ್ಲ ಆಟ ಬ್ಯಾಗಗ.
ಎಲ್ಲಿ ಕೊಳ್ಳ ನಿಮ್ಮ ಅಮ್ಮನು?
ಒಳಗ ಎಲ್ಲ ಇಕ್ಕಳ, ನಂಗ ಗೊತ್ತಿಲ್ಲ ಮಲತಿ ಅಂತಲೂ.
ಓ ಹೌದಾ? ಎಷ್ಟೊತ್ತಾತೈತೆ ನಿಮ್ಮ ಅಮ್ಮನ ಬರೋದು, ಮಾತಾಡ್ಸ್ಕೊಂಡು ಹೋಗೋಣ ಅಂತ.
ತೊಡಕ ಹೋಗವಳೆ, ಇನ್ನ ಬಂದಿಲ್ಲ ಮಲತಿ ಅಂತಲೂ. ಬಾ ಮಲತಿ ಅಂತಲೂ, ನಮ್ಮ ಮನೆಗೆ ಹೋಗೋಣ.
ಇಲ್ಲ ಇಲ್ಲ, ಆಮೇಲೆ ಬರ್ತೀನಿ ನಾನು. ಹಾಂ, ನನ್ನ ಕೆಲಸ ಐತೆ, ಆದರೆ ಬರ್ತೀನಿ, ಇಲ್ಲ ಅಂದರೆ ನಾನು ಓದ್ತೀನಿ, ಹೋಗ್ಬೇಕು ನಾನು.
ಓ ಆತಾ, ಸರಿ ಸರಿ ಆತು.
ಇದೇನಾ ನಿಮ್ಮ ಮನೆ?
ಇದೇ ನಮ್ಮ ಮನೆ. ಮುನಗನ್ನ ಇನ್ನಲ್ಲ ಮುನಗನ್ನ ಅವನ ಮನೆ ಇದು.
ಹ್ಞೂ ಸರಿ, ಓದ್ತೀನಿ ಚೌಡಿ. ನಿಮ್ಮ ಅಮ್ಮನಿಗೆ ಹೇಳು, ಮಲ್ಲೇಶಿ ಅಂಕಲ್ ಬಂದಿತ್ತು ಹೋಯ್ತು ಅಂತ ಹೇಳ್ತೀಯಾ?
ಹ್ಞೂ, ಹೇಳ್ತೀನಿ ಮಲ್ಲೇಚಿ ಅಂಕಲ್ಲು. ನರಿ, ನಮ್ಮ ಅಮ್ಮನು ಬರ್ತಾಳೆ, ಕೂತ ನರಿ.
ಇಲ್ಲ ಇಲ್ಲ, ನಾನು ಹೋಗ್ಬೇಕು, ಅರ್ಜೆಂಟ್ ಕೆಲಸ ಐತೆ.
ಹ್ಞೂ, ತಡಿ. ಗೀತಾವಳಿ ಗೀತಾವಳಿ ಗೋವಿಂದ ಗೀತಾವಳಿ.
ಮುಂದುವರಿಯುವುದು.